ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕೂಲ್ ಕೂಲ್ ಅಕುಲ್. ಈಗ ತಾನೇ ಗೌರಿ ಚಿತ್ರ ನೋಡ್ಕೊಂಡ್ ಬಂದಿದ್ದೀನಿ, ಬಹಳ ಖುಷಿಯಾಗಿದೆ. ಸ್ಪೆಷಲಿ ಇಂದ್ರಜಿತ್ ಅವ್ರ ಮಗ Samarjit has done a fabulous job. ಒಬ್ಬ ಡೆಬ್ಯೂ ಅಂತ ಅನ್ಸೋದೇ ಇಲ್ಲ, ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಸಮರ್ಜಿತ್ ಆ್ಯಂಡ್ ಆಲ್ಸೋ ಸಾನಿಯಾ. ಇಡೀ the entire film was brilliant. ಇದರಲ್ಲಿ ವಿಶೇಷತೆ ಏನಪ್ಪಾ ಅಂತಂದರೆ, ಇದರಲ್ಲಿ ನಾನು ಭಾಗಿಯಾಗಿದ್ದೀನಿ. ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ ಇದರಲ್ಲಿ, ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ, which is a very very interesting. ಆ ಮೂವಿಯಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಆ್ಯಂಡ್ ಈ ಅವಕಾಶ ಕೊಟ್ಟಿದ್ದ ನಮ್ಮ ಇಂದ್ರಜಿತ್ ಅವ್ರಿಗೆ thank you. ಈ ಮೂವಿ ಮಾಡಿ ಅಂತ ಹೇಳಿದ ತಕ್ಷಣ ಹಿಂದೆ ಮುಂದೆ ನೋಡದೆ ಬಂದು ಆ್ಯಕ್ಟ್ ಮಾಡಿದೆ. ನನಗೂ ಬಹಳ ಖುಷಿ ಆಯಿತು. ಬಹಳಷ್ಟು ವರ್ಷಗಳ ನಂತರ ನನ್ನನ್ನು ನಾನು ಒಂದು ದೊಡ್ಡ ಪರದೆ ಮೇಲೆ ನೋಡ್ಕೊಳ್ಳೋದು. ಸೊ ಡೆಫಿನೆಟ್ಲಿ ಈ ಮೂವಿಯಲ್ಲಿ ಒಂದು ಯೂತ್ಫುಲ್ ಲವ್ ಸ್ಟೋರಿ ಇದೆ ಆ್ಯಂಡ್ ಫ್ಯಾಂಟಾಸ್ಟಿಕ್ ಮೆಸೇಜ್ ಇದೆ. ಸೊ ನಾವೇನು ಇಡೀ ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಹಿಟ್ ಬೇಕು ಹಿಟ್ ಬೇಕು ಅಂತ ಕೇಳ್ತಿದ್ವು. ಅಫ್ಕೋರ್ಸ್ ಭೀಮಾ ಇಂದ ಶುರುವಾಗಿದೆ, ಈಗ ಗೌರಿ ಮುಂದುವರಿಯುತ್ತೆ. ಆ್ಯಂಡ್ ಅಫ್ಕೋರ್ಸ್ ಮತ್ತೊಂದು ಚಿತ್ರ, ನಮ್ಮ ಗಣೇಶ್ ಅವ್ರ ಚಿತ್ರ ಕೂಡ ರೆಡಿ ಆಗಿದೆ. ಸೊ I wish ನಮ್ಮ ಇಂಡಸ್ಟ್ರಿಗೆ ಒಂದು ಒಳ್ಳೆ ಕಾಲ ಬಂದಿದೆ ಅಂತ ಅನ್ಸುತ್ತೆ ನನಗೆ. ಸೊ ಗೋ ಬನ್ನಿ, ಥಿಯೇಟರ್ ಬಂದು ಗೌರಿ ಚಿತ್ರ ನೋಡಿ ಹರಸಿ ಹಾರೈಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Indrajit, all the very best darling, you done a fabulous job. Thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.